ನಮಸ್ಕಾರ ಸ್ನೇಹಿತರೆ, ಧಾರವಾಡದ ಲೋಕಸಭಾ ಅಭ್ಯರ್ಥಿಯನ್ನಾಗಿ ಬಿಜೆಪಿಯಿಂದ ಪ್ರಹ್ಲಾದ್ ಜೋಶಿ ಅವರನ್ನು ಕಣಕ್ಕೆ ಇಳಿಸಲಾಗಿದೆ. ಇದಕ್ಕೆ ಸಾಕಷ್ಟು ಜನ ಲಿಂಗಾಯತ ಮಠಾಧೀಶರುಗಳು ವಿರೋಧವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಶಿರಹಟ್ಟಿಯ ದಿಂಗಾಲೇಶ್ವರ ಮಹಾಸ್ವಾಮಿಗಳು ಧಾರವಾಡಕ್ಕೆ ಸೂಕ್ತ ಅಭ್ಯರ್ಥಿಯನ್ನು ಹಾಕಬೇಕು, ಪ್ರಹ್ಲಾದ್ ಜೋಶಿ ಅವರನ್ನು ತೆರವುಗೊಳಿಸಬೇಕು ಎಂದು ಕೇಂದ್ರಕ್ಕೆ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಆದರೆ ಕೇಂದ್ರದಿಂದ ಇದಕ್ಕೆ ಯಾವುದೇ ಸೂಕ್ತವಾದಂಥ ಉತ್ತರ ಸಿಕ್ಕಿಲ್ಲ. ಮಾರ್ಚ್ ಮೂವತ್ತರ ಒಳಗೆ ಪ್ರಹ್ಲಾದ್ ಜೋಶಿ ಅವರನ್ನು ಅಲ್ಲಿಂದ ತೆರವುಗೊಳಿಸದೇ ಇದ್ದರೆ ಮಠಾಧೀಶರನ್ನೇ ಚುನಾವಣೆಗೆ ಸ್ಪರ್ಧಿಸುವಂತೆ ಮಾಡುತ್ತೇವೆ ಎಂದು ಹೇಳಿದ್ದಾರೆ. ಲಿಂಗಾಯತ ಮಠಾಧೀಶರುಗಳು ಪ್ರಹ್ಲಾದ್ ಜೋಶಿ ಅವರ ಮೇಲೆ ಇಷ್ಟೊಂದು ಕುಪಿತವಾಗಲು ಸಾಕಷ್ಟು ಕಾರಣಗಳನ್ನು ಬಿಚ್ಚಿಡುತ್ತಾ ಹೋಗುತ್ತಾರೆ. ಯಾವುದೇ ಕೆಲಸ ನಿಮಿತ್ತ ಚುನಾಯಿತ ಪ್ರತಿನಿಧಿಯಾಗಿರುವಂತಹ ಪ್ರಹ್ಲಾದ್ ಜೋಶಿ ಅವರಿಗೆ ಕರೆಯನ್ನ ಮಾಡಿದಾಗ ಲಿಂಗಾಯತ ನಾಯಕರುಗಳನ್ನೇ ಕೇಳಿಕೊಳ್ಳಿ ಎನ್ನುವ ಹಾರಿಕೆ ಉತ್ತರವನ್ನು ನೀಡುತ್ತಾರೆ. ಮತ್ತು ಯಾವುದೇ ಲಿಂಗಾಯತರ ಕೆಲಸ ಕಾರ್ಯಗಳನ್ನು ಮಾಡಿಕೊಳ್ಳುವುದಿಲ್ಲ ಎನ್ನುವ ದೃಢವಾದಂತಹ ಒಂದು ಆರೋಪವನ್ನು ಮಾಡುತ್ತಿದ್ದಾರೆ. ಪ್ರತಿ ಬಾರಿಯೂ ಇವರನ್ನ ಗೆಲ್ಲಿಸುತ್ತಾ ಬಂದಿರುವಂತಹ ಬಹುಸಂಖ್ಯಾತರಾಗಿರುವಂತಹ ಲಿಂಗಾಯತ ಸಮುದಾಯ ಇವರಿಂದ ಸಾಕಷ್ಟು ದೌರ್ಜನ್ಯಕ್ಕೆ ಒಳಗಾಗುತ್ತಿದೆ ಎಂದು ಎಳೆ ಎಳೆಯಾಗಿ ಬಿಚ್ಚಿಡುತ್ತಾ ಹೋಗುತ್ತಾರೆ. ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತು ರಾಜಕೀಯವಾದಂತಹ ದೌರ್ಜನ್ಯವನ್ನು ಎಸಗುತ್ತಿದ್ದಾರೆ ಎಂದು ಆರೋಪವನ್ನು ಮಾಡಿದ್ದಾರೆ. ಜೊತೆಗೆ ಇಡಿ ಮತ್ತು I T ದಾಳಿಗಳನ್ನು ಮಾಡಿಸುವುದಾಗಿ ಬೆದರಿಕೆಯನ್ನು ಹಾಕುತ್ತಿದ್ದಾರೆ ಎನ್ನುವ ಪ್ರಬಲವಾದಂತಹ ಆರೋಪವನ್ನು ಮಾಡಿದ್ದಾರೆ. ಹಾಗೆಯೇ ಜಗದೀಶ್ ಶೆಟ್ಟರ್ ಅವರ ರಾಜಕೀಯ ಸ್ಥಿತಿಗತಿಗಳು ಅಧೋಗತಿಯನ್ನು ತಲುಪಲು ಪ್ರಹ್ಲಾದ್ ಜೋಶಿ ಅವರೇ ಕಾರಣ ಎಂದು ಆರೋಪವನ್ನು ಮಾಡುತ್ತಿದ್ದಾರೆ. ಪ್ರಹ್ಲಾದ್ ಜೋಶಿಯವರ ಬದಲಾಗಿ ಬೇರೆ ಅಭ್ಯರ್ಥಿಯನ್ನ ಧಾರವಾಡದಲ್ಲಿ ನೇಮಕ ಮಾಡದೇ ಇದ್ದಲ್ಲಿ ಪ್ರತಿ ಕ್ಷೇತ್ರದಲ್ಲೂ ಸಹ ಮಠಾಧೀಶರುಗಳನ್ನೇ ನೇಮಕ ಮಾಡುವುದಾಗಿ ಅಥವಾ ಚುನಾವಣೆಗೆ ಸ್ಪರ್ಧಿಸುವಂತೆ ಮಾಡುತ್ತೇವೆ ಎಂದು ದಿಂಗಾಲೇಶ್ವರ ಮಹಾಸ್ವಾಮಿಗಳು ಮಾತನಾಡಿದ್ದಾರೆ. ಕಳೆದ ಬಾರಿಯ ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ ಲಿಂಗಾಯತ ವಿರೋಧ ಹೇಳಿಕೆಗಳನ್ನು ನೀಡಿ ಸಾಕಷ್ಟು ನಷ್ಟವನ್ನು ಅನುಭವಿಸಬೇಕಾಯಿತು. ಇದಕ್ಕೆ ಸಾಕ್ಷಿ ಎನ್ನುವಂತೆ ಕಾಂಗ್ರೆಸ್ನಿಂದ ದೊಡ್ಡ ಸಂಖ್ಯೆಯಲ್ಲಿ ಲಿಂಗಾಯತ ಎಂ ಎಲ್ ಎಗಳು ಆಯ್ಕೆಯಾದರು. ಸ್ನೇಹಿತರೆ, ಇದನ್ನೆಲ್ಲ ಗಮನಿಸಿದಾಗ ರಾಜ್ಯದ ಪ್ರಮುಖ ಮತ್ತು ಪ್ರಬಲ ಸಮುದಾಯವಾಗಿರುವಂತಹ ಲಿಂಗಾಯತ ಸಮುದಾಯದ ವಿರುದ್ಧ ಬಿಜೆಪಿಯಲ್ಲಿ ಸಂಚುಗಳು ನಡೆಯುತ್ತಿವೆ ಎನ್ನುವ ಅನುಮಾನಗಳು ಕಾಡುತ್ತವೆ. ಸ್ನೇಹಿತರೆ, ಮುಂದಿನ ನಡೆಯನ್ನ ದಿಂಗಾಲೇಶ್ವರ ಮಹಾಸ್ವಾಮಿಗಳು ಏನು ತೆಗೆದುಕೊಳ್ಳುತ್ತಾರೆ ಎನ್ನುವುದನ್ನು ಕಾಯ್ದು ನೋಡಬೇಕಾಗಿದೆ. ಇದು ಸ್ನೇಹಿತರೆ ಇವತ್ತಿನ ಒಂದು ರಾಜಕೀಯ ವಿಷಯವಾಗಿತ್ತು.